ಸ್ನೇಹಿತರೆ, 2025 ಜಾತಿ ಜನಗಣತಿ ಬಗ್ಗೆ ಹಿಂದುಳಿದ ವರ್ಗದ ಶಾಶ್ವತ ಆಯೋಗ ನಡೆಸುತ್ತಿರುವ ಈ ಜನಗಣತಿ ಬಗ್ಗೆ ಇಡೀ ರಾಜ್ಯದ ಜನತೆಗೆ ಒಂದು ಸಂದೇಶ ಕೊಡಬೇಕಾಗಿದೆ. ಈ ಧರ್ಮದ ಕಾಲಂನಲ್ಲಿ SC STಗಳು, ಹಿಂದುಳಿದ ಜಾತಿಗಳು, ಇತರೆ ಮಧ್ಯಮ ಜಾತಿಗಳು ಕೂಡ ಧರ್ಮದ ಕಾಲಂನಲ್ಲಿ ಬೌದ್ಧರು ಎಂದು ಬರೆಸಬೇಕು ಅಂತ ನಾನು ಎಲ್ರಿಗೂ ಕೇಳ್ಕೊತೀನಿ. ಕಾರಣ ಏನಂದರೆ, ಇಡೀ ದೇಶ ಬುದ್ಧನ ನಾಡಾಗಿತ್ತು. ಬಸವಣ್ಣನವರು ಕೂಡ ಭಗವಾನ್ ಬುದ್ಧರ ಪಂಚಶೀಲ ತತ್ವಗಳ ಆಧಾರದ ಮೇಲೆ ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಕೊಡಬೇಡ, ಇದಿರೆ ಅಳಿಯಲು ಬೇಡ ಅಂತೇಳಿ ಪಂಚಶೀಲ ತತ್ವಗಳನ್ನೇ ಕನ್ನಡೀಕರಿಸಿ ವಚನಗಳ ಮೂಲಕ ಇಡೀ ರಾಜ್ಯದ ಜನತೆಗೆ ಬುದ್ಧನ ತತ್ವಗಳನ್ನು ಬೋಧಿಸಲು ಪ್ರಯತ್ನಿಸಿದರು. ಅದು ಸಕ್ಸಸ್ ಆಗಿದೆ. ಆ ನಂತರದಲ್ಲಿ ಕರ್ನಾಟಕದಲ್ಲಿ ಮೂಕಜ್ಜಿಯ ಕನಸುಗಳು ಅಂತ ಒಂದು ಪುಸ್ತಕ ಬಂದಿದೆ. ಡಾಕ್ಟರ್ ಶಿವರಾಮ್ ಕಾರಂತರು ಮೂಕಜ್ಜಿಯ ಮೂಲಕ ಈ ನಾಡು ಬುದ್ಧನ ನಾಡು, ಬೌದ್ಧ ಬಿಕ್ಕುಗಳು ಓಡಾಡಿದಂಥ ನೆಲ ಇದು, ಇಲ್ಲಿ ಮಾಟ ಮಂತ್ರ ತಂತ್ರ ದೇವಸ್ಥಾನಗಳಿಗೆ ಅವಕಾಶ ಇಲ್ಲ ಅಂತ ಮೊಮ್ಮಗನಿಗೆ ಹೇಳೋದನ್ನು ನಾವು ನೋಡಿದ್ದೀವಿ. ಹಾಗಾಗಿ ಶಿವರಾಮ್ ಕಾರಂತ ಸಾಹೇಬ್ರಂಥ ಮೇಧಾವಿ ಈ ನಾಡು ಬೌದ್ಧರ ನಾಡು ಅಂತ ಹೇಳ್ಬೇಕಂದ್ರೆ ಬಹುದೊಡ್ಡ ಏನು ಇಂಪ್ಯಾಕ್ಟೇ ಆಗಿದೆ. ಅಷ್ಟೇ ಅಲ್ಲದೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕುವೆಂಪು ಸಾಹೇಬರು ಅವರು ಬರೆದಂಥ ಮೇರು ರಚನೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅನ್ನೋ ಪುಸ್ತಕದಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯ, ಅದರಲ್ಲೂ ಅದರ ನಾಯಕ ಹೂವಯ್ಯನನ್ನು ಎಲ್ಲ ಧರ್ಮಗಳನ್ನು ಬಿಟ್ಟು ಬೌದ್ಧ ಧರ್ಮದ ಕಡೆ ಕಳಿಸ್ತಾರೆ. ಅಂದರೆ ಅವರು ಕೂಡ ಅಂಬೇಡ್ಕರ್ ತೆಗೆದುಕೊಂಡಂಥ ನಿರ್ಣಯಗಳನ್ನು ಒಪ್ಕೊಂಡಿದ್ದರು. ಇನ್ನು ನಮ್ಮ ರಾಜ್ಯದಲ್ಲಿ ನಾವು ಸುತ್ತಾಡೋದಾದರೆ ಎಲ್ಲ ಕಡೆ ಬುದ್ಧನ, ಬೌದ್ಧರ ಅವಶೇಷಗಳು ಸಿಗ್ತಾ ಇದೆ. ನೀವು ಸನ್ನತಿ ನೋಡಿ, ಶ್ರವಣಬೆಳಗೊಳ ನೋಡಿ, ಅನೇಕ ಪ್ರದೇಶಗಳಲ್ಲಿ ಅಶೋಕ ಚಕ್ರವರ್ತಿ ಕಟ್ಟಿಸಿದಂಥ 84 ಸ್ತೂಪಗಳಲ್ಲಿ ಕರ್ನಾಟಕದಲ್ಲಿ ಅನೇಕವು ಇದ್ದು ಅವು ಇವಾಗ ಪರಿವರ್ತನೆ ಮಾಡಿಬಿಟ್ಟಿದೆ. ಅಂಬೇಡ್ಕರ್ ಸಾಹೇಬರು 1956 ಅಕ್ಟೋಬರ್ 14ರಂದು ನಾಗಪುರದಲ್ಲಿ ಏನು ಮರಳಿ ಮನೆಗೆ ಬುದ್ಧನೆಡೆಗೆ ಅಂತ ಏನು ತೀರ್ಮಾನ ಮಾಡಿದ್ರು, ಅವರು ಅದನ್ನು ಮತಾಂತರ ಅಂತ ಹೇಳಿಲ್ಲ. ಇದು ನಮ್ಮ ಮೂಲ ಧರ್ಮ, ನಾವು ಮರೆತೋಗಿದ್ವಿ, ಅದರಿಂದ ಆ ಧರ್ಮಕ್ಕೆ ಹೋಗ್ಬೇಕಂತ ಕರೆ ಕೊಟ್ಟು ಲಕ್ಷಾಂತರ ಜನ ಅವರ ಅನುಯಾಯಿಗಳಾಗಿದ್ದಾರೆ. ಆದರೆ ನಾವು ಕರ್ನಾಟಕದಲ್ಲಿ ಇದರ ಬಗ್ಗೆ ಚಿಂತನೆಯೇ ಮಾಡಿಲ್ಲ. ವಿಶೇಷವಾಗಿ ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳು ಅಂತ ಎಷ್ಟು ಜನ ಇದ್ದಾರೋ, ಎಷ್ಟು ಜನ ಸಂಘಟನೆಗಳನ್ನು ಕಟ್ಕೊಂಡಿದ್ದಾರೋ, ಇವರೆಲ್ಲರ ಆದ್ಯ ಕರ್ತವ್ಯ ಏನಂದರೆ ಅಂಬೇಡ್ಕರ್ ಬಿಟ್ಟು ಹೋದಂಥ ಬೌದ್ಧ ಧರ್ಮವನ್ನು ಮುನ್ನಡೆಸಬೇಕಾಗಿತ್ತು. ಅವ್ರು ಹೇಳಿದರು, ನನ್ನ ಸತ್ತ ಮೇಲೆ ನನ್ನ ಜನ ಈ ಧರ್ಮವನ್ನು ಮುನ್ನಡೆಸ್ತಾರೆ ಅಂತ ಭರವಸೆಯನ್ನು ಇಟ್ಕೊಂಡಿದ್ರು. ಸುಮಾರು ವರ್ಷಗಳಾದರೂ ಅವರ ಭರವಸೆಗೆ ನಾವು ಕಣ್ಣೀರನ್ನು ಎರಚಿದ್ವಿ. ಬಹುದೊಡ್ಡ ತಪ್ಪನ್ನು ಮಾಡಿದ್ವಿ. ತಪ್ಪನ್ನು ಮಾಡೋದು ಸಹಜ, ಆದರೆ ತಿದ್ದುಕೊಳ್ಳೋದು ಬಹಳ ಬುದ್ಧಿವಂತಿಕೆ. ತಿದ್ದುಕೊಳ್ಳೋದಿದೆಯಲ್ಲ, ಅದೇ ಬಹುದೊಡ್ಡ ಘನಂದಾರಿ ಕೆಲಸ. ಅದರಿಂದ ನಾನು ಕರ್ನಾಟಕದ ಎಲ್ಲ ಜನಸಮುದಾಯಗಳಿಗೆ ಈ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಏನು ಗಣತಿ ನಡೀತಾ ಇದೆ, ಅದರಲ್ಲಿ ಕಾಲಂ 8ರಲ್ಲಿ, ಧರ್ಮಗಳ ಕಾಲಂ 8ರಲ್ಲಿ ಬೌದ್ಧ ಧರ್ಮ 6ರಲ್ಲಿದೆ. ಮೊಟ್ಟ ಮೊದಲಿಗೆ ಧರ್ಮಕ್ಕೆ ಆದ್ಯತೆ ಕೊಡೋದ್ರ ಮೂಲಕ ನೀವು ಇಷ್ಟ ಬಂದ ಜಾತಿಯನ್ನು ಬರ್ಸ್ಕೊಳ್ಳಿ, ನಮ್ಮದೇನು ತಕರಾರಿಲ್ಲ. ಆಮೇಲೆ ಕೆಲವರಿಗೆ ಭಾಳ ಭಯ ಇದೆ, ನಾವು ಬೌದ್ಧರಾಗ್ಬಿಟ್ರೆ ಮೀಸಲಾತಿ ಹೋಗ್ಬಿಡ್ತದೋ, ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಕ್ಕೊಲ್ವೇನೋ ಅಂತ ಭಯ ಪಡ್ತಾ ಇದ್ದಾರೆ. 1990ರಲ್ಲಿ VP Singh ಸರ್ಕಾರ ಪಾರ್ಲಿಮೆಂಟ್ಗೆ ತಿದ್ದುಪಡಿಯನ್ನು ಮಾಡಿ ಬೌದ್ಧರು ಯಾವುದೇ ಕಾಲಕ್ಕೂ ಮೀಸಲಾತಿಯನ್ನು ಅನುಭವಿಸ್ಬೋದು ಅಂತ ತಿದ್ದುಪಡಿ ಆಗಿದೆ. ಅಷ್ಟೇ ಅಲ್ಲದೆ ಕರ್ನಾಟಕ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ಗಳು ಹೊಸೋದ್ರ ಮೂಲಕ ಬೌದ್ಧರಿಗೆ ಆದ್ಯತೆ ಎಲ್ಲೂ ಕೂಡ ಕಡಿಮೆ ಆಗದಿದ್ದಂಗೆ ಕಾನೂನುಗಳಿದ್ದಾವೆ. ಅದರಿಂದ ಭಯ ಪಡುವಂಥ ಅಗತ್ಯ ಇಲ್ಲ. ಒಂದು ವೇಳೆ ಯಾರಾದರೂ ಹಿಂದುಳಿದ ವರ್ಗಕ್ಕೆ ಸೇರಿದವರು ನಾವು ಬೌದ್ಧರಾಗ್ತೀವಿ ಅಂತ ಹೇಳಿದ್ರೆ, ಒಂದು ವೇಳೆ ಜಾತಿ ಕಾಲಮ್ ಅವರು ಡ್ಯಾಶ್ ಹೊಡೆದ್ರು ಕೂಡ 2A ಬರ್ತಾರೆ. 2L ಕೂಡ ಮೀಸಲಾತಿ ಇದೆ. ಅದರಿಂದ SC STಗಳು ನಿಮ್ಮ ಡ್ಯೂಟಿ ಇದು. ಅಂಬೇಡ್ಕರ್ ಸಾಹೇಬರಿಗಿಂತ ಬುದ್ಧಿವಂತರು ಈ ಪ್ರಪಂಚದಲ್ಲೇ ಯಾರೂ ಇಲ್ಲ. ಕೆಲವು ಜನ ಉಂಡಾಡಿಗುಂಡ್ರು ಅಂಬೇಡ್ಕರ್ ಸಾಹೇಬರು ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಕೂಡ ಮಾತಾಡ್ಕೊತಾ ಇದ್ದಾರೆ. ಆದರೆ ಅವರಿಗಿಂತ ಬುದ್ಧಿವಂತರ ಇವರು. ಅವರನ್ನು ಪ್ರಶ್ನೆನೇ ಮಾಡಬಾರ್ದು. ಅವರು ಕಾಲಲ್ಲಿ ತೋರಿಸಿದಂಥ ಕೆಲಸವನ್ನು ನಾವು ತಲೆಯಲ್ಲಿ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಇಷ್ಟು ದಿನ ಮಾಡಿಲ್ಲ, ಇನ್ನಾದರೂ ನಿಮಗೆ ಅವಕಾಶ ಸಿಕ್ಕಿದೆ. ಯಾಕಂದರೆ ನ್ಯಾಯಮೂರ್ತಿ ಸದಾಶಿವ ಆಯೋಗದಲ್ಲಿ ಧರ್ಮದ ಕಾಲಂ ಇರಲಿಲ್ಲ. ನಾಗಮೋಹನ್ ದಾಸ ಆಯೋಗದ ಸರ್ವೆಯಲ್ಲೂ ಕೂಡ ಧರ್ಮದ ಕಾಲನ್ನು ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ರು. ಇದರಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಬೌದ್ಧ ಅನುಯಾಯಿಗಳಾಗಬೇಕು. ಆ ಕಾಲಂ 8ರಲ್ಲಿರ್ತಕ್ಕಂಥ 6ನೇ ಸಂಖ್ಯೆಯಲ್ಲಿ ಮೊಟ್ಟ ಮೊದಲಿಗೆ ಬೌದ್ಧರು ಅಂತ ಬರ್ಸೋದ್ರ ಮೂಲಕ ಕರ್ನಾಟಕದಲ್ಲಿ ನಾವು ತುಂಬ ಜನಸಂಖ್ಯೆ ಇದ್ದೀವಿ. ಇಡೀ ದೇಶನೇ ಬೌದ್ಧರ ನಾಡಾಗಿತ್ತು. ಅದರಲ್ಲೂ ಕರ್ನಾಟಕ ಅಂತೂ ಈಗ ಒಕ್ಕಲಿಗರು ಮಾಡುವಂಥ ಮದುವೆ ಮಿಂಜುಗಳು ಕೂಡ ಬುದ್ಧನ ರೀತಿಯಲ್ಲೇ ಇದ್ದಾವೆ. ಇಲ್ಲಿ ರೆಡ್ಡಿ ಜನಾಂಗದವರಿದ್ದಾರೆ, ಕುರುಬ ಸಮಾಜದವರಿದ್ದಾರೆ. ವಿಶೇಷವಾಗಿ ಮದುವೆಗಳು ಮಾಡುವಂಥ ಸಂದರ್ಭದಲ್ಲಿ ಕುರಿ ಕಂಬಳಿಯನ್ನು ಅಲ್ಲಿಟ್ಟು 4-5 ಜನ ಯಜಮಾನರುಗಳು ವಧು ದಕ್ಷಿಣೆ ಕೊಡೋದ್ರ ಮೂಲಕ, ಹೆಣ್ಣಿಗೆ 9 ರೂಪಾಯಿ ಅಥವಾ 21 ರೂಪಾಯಿ ಕೊಡೋದ್ರ ಮೂಲಕ ಹೆಣ್ಣಿಗೆ ಗೌರವ ಕೊಡುವಂಥ ಪದ್ಧತಿಯನ್ನು ನಾವೆಲ್ಲ ಮಾಡ್ತಾ ಇದ್ವಿ. ಈಗ ಚೌಟ್ರಿಗಳಲ್ಲಿ ಮಾಡೋ ಮದುವೆಗಳಲ್ಲಿ ಮಂತ್ರ ಓದಿಸೋದ್ರ ಮೂಲಕ ತಪ್ಪು ದಾರಿಗೆ ಹೋಗ್ತಾ ಇದ್ವಿ. ಮಂತ್ರದಿಂದ ಯಾವುದು ಪ್ರಯೋಜನ ಇಲ್ಲ. ಮೂಢನಂಬಿಕೆಗಳಿಂದ ದೂರ ಇರಿ, ಕಂದಾಚಾರಗಳಿಂದ ದೂರ ಇರಿ. ವಿಶೇಷವಾಗಿ ಬೌದ್ಧ ಧರ್ಮ ಬಹಳ ವೈಜ್ಞಾನಿಕವಾದ ಧರ್ಮ, ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡುವಂಥ ಧರ್ಮ, ಸಮಾನತೆಯನ್ನು ಬೋಧನೆ ಮಾಡುವಂಥ ಧರ್ಮ, ಸಮ ಸಮಾಜ ನಿರ್ಮಾಣ ಮಾಡುವಂಥ ಧರ್ಮ, ಯಾರನ್ನೂ ವಿರೋಧ ಮಾಡದಿರ್ತಕ್ಕಂಥ ಧರ್ಮ. ಅದರಿಂದ ನೀವೆಲ್ಲರೂ ಕೂಡ ಈ ಸಾರಿ ನಡೆಯುವಂಥ ಜನಗಣತಿಯಲ್ಲಿ ಬೌದ್ಧ ಧರ್ಮವನ್ನು ಬಳಸೋದ್ರ ಮೂಲಕ ಬುದ್ಧಿಸ್ಟ್ಗಳಾಗಬೇಕಂತ ಕೇಳ್ಕೊತೀನಿ. ಈಗ ಅಷ್ಟೇ ಅಲ್ಲದೆ, ಈ ಬೌದ್ಧ ಧರ್ಮ 29 ದೇಶಗಳಲ್ಲಿದೆ. ಹಿಟ್ಲರ್ ಹುಟ್ಟಿದಂಥ ಜರ್ಮನಿಯಲ್ಲಿ ಇವತ್ತು ಬೌದ್ಧ ಧರ್ಮ ಪ್ರಾರಂಭ ಆಗಿದೆ. ಅಮೇರಿಕಾದ ಜೇಮ್ಸ್ ಬಾಂಡ್ ಪ್ರಖ್ಯಾತ ನಟ ಪಿಯರ್ಸ್ ಬ್ರಾನ್ಸನ್ ಅನ್ನೋರು ತಾನು ಸಂಪಾದನೆ ಮಾಡಿದಂಥ ಎಲ್ಲ ದುಡ್ಡನ್ನು, ಆಸ್ತಿಯನ್ನು ಬೌದ್ಧ ಧರ್ಮಕ್ಕೆ ತ್ಯಾಗ ಮಾಡಿ ಬುದ್ಧಿಸ್ಟ್ ಆಗಿದ್ದಾರೆ. ಇನ್ನೊಬ್ಬ ಹಾಲಿವುಡ್ ನಟ ರಿಚರ್ಡ್ ಗೆರೆ ಅನ್ನೋರು, ಅವರು ಕೂಡ ಬುದ್ಧಿಸ್ಟರಾಗಿ ಪರಿವರ್ತನೆ ಆಗಿದ್ದಾರೆ. ಅಮೇರಿಕಾ ದೇಶದಲ್ಲಿ ಬೌದ್ಧ ಧರ್ಮ ಪ್ರಚಾರ ಆಗ್ತಾ ಇದ್ರೆ ನಮಗೇನು ಕೇಡ್ಗಾಲ ಬಂದಿದೆ. ನಾವೆಲ್ಲರೂ ಕೂಡ ಬೌದ್ಧ ಅನುಯಾಯಿಗಳಾಗಬೇಕಂತ ಕೇಳಿಕೊಂಡು ನಾನು ಮನವಿ ಮಾಡ್ಕೊತೀನಿ, ಇನ್ನೊಂದು ಸಾರಿ ಕೇಳ್ಕೊತೀನಿ, ನೀವು ಯಾರು ಕೂಡ ಈ ಸರ್ವೆಯಲ್ಲಿ ಮಿಸ್ ಆಗಬೇಡಿ. ನಮ್ಮ ಸಂಘಟನೆಗಳ ಕಾರ್ಯಕರ್ತರು ಎಲ್ಲೆಲ್ಲಿದ್ದಾರೋ, ಯಾವುದೇ ಸಂಘ ಇರಲಿ, ಅಂಬೇಡ್ಕರ್ ಫೋಟೋ ಹಾಕ್ಕೊಳ್ಳೋಂಥ ಯಾವುದೇ ಸಂಘ ಇರಲಿ, ಆ ಸಂಘದ ಕಾರ್ಯಕರ್ತರು ಟೀಚರ್ಗಳೇನು ಸರ್ವೆ ಬರ್ತಾರೆ, ಅವ್ರ ಜೊತೆಲಿ ಹೋಗಿ ಅವರಿಗೆ ಮಾರ್ಗದರ್ಶನ ಕೊಡಬೇಕು. ಇಲ್ಲಿ SC ಕಾಲೋನಿಗಳೆಲ್ಲೆಲ್ಲಿದೆ, ಇವರು SC ಅಂತ ಹೇಳಿದ ತಕ್ಷಣ ಆ ಟೀಚರ್ಗಳು ಹಿಂದೂ ಅಂತ ಬರ್ಕೊಂಡ್ಬಿಡ್ತಾರೆ. ಈ ಸಾರಿ ಹಂಗಾಗಬಾರ್ದು, ಹುಷಾರಾಗಿ ಫಾಲೋ ಅಪ್ ಮಾಡಬೇಕು. ಆ ಟೀಚರ್ಗಳಿಗೇನೆ ಇವರು ಮಾರ್ಗದರ್ಶನ ಮಾಡಬೇಕು. ನಾವೆಲ್ಲ ಮೂಲ ಬುದ್ಧಿಸ್ಟಿದ್ದೀವಿ, ನಾವು ಮರ್ತೋಗಿದ್ದೀವಿ, ಇಷ್ಟು ದಿನ ತಪ್ಪು ಮಾಡಿದ್ದೀವಿ, ಇನ್ಮೇಲೆ ಇಷ್ಟು ದಿನ ಆಗಿರ್ತಕ್ಕಂಥ ತಪ್ಪನ್ನು ತಿದ್ದುಕೊಳ್ಳೋ ಸಲುವಾಗಿ ನಾವು ಕಾಲಂ 6ರಲ್ಲಿ ಬೌದ್ಧರು ಎಂದು ಬರ್ಸ್ತಾ ಇದ್ದೀವಿ ಅಂತ ಅವ್ರಿಗೇನೆ ಮಾರ್ಗದರ್ಶನ ಕೊಡೋದ್ರ ಮೂಲಕ ಈ ರಾಜ್ಯದಲ್ಲಿ ಒಂದು ಬದಲಾವಣೆ ತರಬೇಕಂತ ಮನವಿ
ಸರ್, ಈಗ 1990ರಲ್ಲಿ VP Singh ಸರ್ಕಾರ ಇದ್ದಾಗ ಪರಿಶಿಷ್ಟ ಜಾತಿ ಮತ್ತು ಯಾರು ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ ಅಥವಾ ಬೌದ್ಧ ಧರ್ಮಕ್ಕೆ ಹೋಗಿದ್ದಾರೆ, ಅವರಿಗೆ ಸರ್ಕಾರದಿಂದ ಸಿಕ್ಕುವಂಥ ಸವಲತ್ತುಗಳು, ಸರ್ಕಾರದಿಂದ ಸವಲತ್ತುಗಳು, ನಾವು ಉನ್ನತ ಶಿಕ್ಷಣ ಇರ್ಬೋದು ಅಥವಾ ಯಾವುದೇ ಹುದ್ದೆಯಲ್ಲಿ ಅವರಿಗೆ ಆ ಒಂದು ಸವಲತ್ತುಗಳು ಸಿಗುತ್ತಾ? ಯಾಕೆಂತ ಹೇಳಿದ್ರೆ ಜನರಿಗೆ ಒಂದು ಆತಂಕ ಇದೆ, ಬೌದ್ಧ ಧರ್ಮ ಇದ್ದರೆ ಪರಿಶಿಷ್ಟ ಜಾತಿನವರು ಇದಾಗ್ತಾ ಇಲ್ಲ ಅಂತಕ್ಕಂಥದ್ದು ಆತಂಕ ಇದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥದ್ದು ತಾವು ಒಂದು
ಈಗಾಗಲೇ ಸರ್ಕಾರದ ಸುತ್ತೋಲೆ ಇದೆ. ಸರ್ಕಾರದ ಸುತ್ತೋಲೆ ಪ್ರಕಾರ ಅನೇಕ ಜನ ಬೌದ್ಧರಂತ ಯಾರ್ಯಾರು ಬರ್ಸಿದ್ದಾರೆ, ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಉದ್ಯೋಗದಲ್ಲಿ ಏನು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಅಡ್ಮಿಷನ್ಗಳು ಆಗ್ತಾ ಇದೆ, ಪ್ರೂಫ್ ಇದೆ. ಅದರಿಂದ ಇದನ್ನು ನೀವು ನೋಡಬೇಕು. ಈ ಆತಂಕ ಇರೋರು ಪ್ರಶ್ನೆ ಮಾಡಬೇಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ಈ ಥರ ಏನೋ ತೊಂದರೆ ಇದೆಯಾ ಅಂತ ಕೇಳಿದ್ರೆ ಹೇಳ್ತಾರೆ. ಆಮೇಲೆ ಸರ್ಕಾರಿ ಸುತ್ತೋಲೆಗಳೇ ಇದೆಯಲ್ಲ, ಆ ಸುತ್ತೋಲೆಗಳು ಬೇಕಾದ್ರೆ ನಾವು ಕಳಿಸ್ತೀವಿ. ಆ ಹ್ಯಾಂಡ್ ಬಿಲ್ಲಲ್ಲೂ ಕೂಡ ಎರಡು ಸುತ್ತೋಲೆ ಇದೆ.
ಸರ್, ಯಾಕಂದ್ರೆ
ಅದರಿಂದ ಯಾವುದೇ ಆತಂಕ ಪಡಬೇಕಾಗಿಲ್ಲ.
ಯಾಕಂದ್ರೆ ಈಗ CET NETನಲ್ಲಿ ಪಾಸಾಗಿ ಹೋಗಿರ್ತಾರೆ ವಿದ್ಯಾರ್ಥಿಗಳು, SST ಮಕ್ಕಳು. ಅಲ್ಲಿ ಹೋದಾಗ ಅಡ್ಮಿಷನ್ ಮಾಡುವಂಥ ಸಂದರ್ಭದಲ್ಲಿ ನೀವು ಧರ್ಮ ಯಾವುದಂದ್ರೆ ಬೌದ್ಧ ಧರ್ಮ ಅಂದ್ರೆ ಆಪ್ಷನಲ್ಲಿ ಇರೋದೇ ಇಲ್ಲ.
ಇಲ್ಲ,
ಬೌದ್ಧ ಧರ್ಮದ ಆಪ್ಷನಲ್ಲಿ ಇರೋದಿಲ್ಲ. ಸಾಕಷ್ಟು ಗೊಂದಲಗಳು ಇದಾದಾಗ ಈಗ ಫಾರ್ ಎಕ್ಸಾಂಪಲ್ ನಮ್ಮ ನೈಸ್ ರೋಡಲ್ಲಿ ಇರ್ತಕ್ಕಂಥ ಇಂಜಿನಿಯರಿಂಗ್ ಕಾಲೇಜ್ ಇದೆಯಲ್ಲ, ಟಿ ಜಾನ್ ಕಾಲೇಜು, ಆ ಟಿ ಜಾನ್ ಕಾಲೇಜಲ್ಲಿ ಇದೇ ರೀತಿ ಆಯಿತು, ಗೊಂದಲ ಆಯಿತು. ಯಾರು ಈ CETಯಲ್ಲಿ ಪಾಸಾಗಿ ಹೋಗಿರ್ತಕ್ಕಂಥ ಮಕ್ಕಳು ಅಲ್ಲಿ ಅಡ್ಮಿಷನ್ಗೆ ಹೋದಾಗ ಅಲ್ಲಿ ಕಾಲಮೇ ಇರಲಿಲ್ಲ, ಏನೋ ಬೌದ್ಧ ಧರ್ಮ ಅನ್ನೋಂಥ ಕಾಲಮಿಲ್ಲ. ಇಸ್ಲಾಂ ಧರ್ಮ ಅಂತಿತ್ತು, ಕ್ರೈಸ್ತ ಧರ್ಮ ಅಂತಿತ್ತು, ಆದರೆ ಬೌದ್ಧ ಧರ್ಮ ಅಂತ ಇರಲಿಲ್ಲ. ಈ ಒಂದು ಸಮಸ್ಯೆಗಳ ಗೊಂದಲ ಆಗುತ್ತೆ. ಇದ್ರ ಬಗ್ಗೆ ತಾವು
ಈಗ ಆಪಲ್ಲಿ ಬೌದ್ಧ ಧರ್ಮ ಸೇರಿಸಿದ್ದಾರೆ. ಈಗ ಎಲ್ಲಾದರೂ ಇಂಥ ಸಮಸ್ಯೆಗಳು ಬಂದರೆ ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಗೆ ತಂದರೆ ವೆರಿ ಇಮಿಡಿಯೇಟ್ ಆಗಿ ಅವ್ರು ಕ್ಲಾರಿಫೈ ಮಾಡ್ತಾರೆ, ಅವರಿಗೆ ನಿರ್ದೇಶನ ಕೂಡ ಕೊಡ್ತಾರೆ. ಶಾರ್ಟ್ಲಿ ಇನ್ನೊಂದು 2-3 ದಿನದಲ್ಲಿ ಸರ್ಕಾರದಿಂದ ಕಂದಾಯ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಸುತ್ತೋಲೆ ಎಲ್ಲ ತಾಲೂಕು ಕಚೇರಿಗಳಿಗೆ, ಎಲ್ಲ ಸರ್ಕಾರಿ ಸಂಸ್ಥೆಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸೋದಕ್ಕೆ ಸಮಾಜ ಕಲ್ಯಾಣ ಮಂತ್ರಿ ಮಹದೇವಪ್ಪನವರು ಆದೇಶ ಮಾಡಿದ್ದಾರೆ. ಶಾರ್ಟ್ಲಿ ಅದು ಬರುತ್ತೆ.